ನಮಸ್ಕಾರ, ವಂದೇ ಮಾತರಂ. ಮತ್ತೊಮ್ಮೆ ನಮ್ಮ ಕಲ್ಯಾಣ ಕರ್ನಾಟಕ ಜನರು ನಮ್ಮ ಕಲಬುರಗಿ ಜಿಲ್ಲೆಗೆ ಒಂದು ಬಹಳ ಒಂದು ಕಳ್ಕಿತ್ ಬರುವಂತ ಒಂದು ಸಂಗತಿಯಾಗಿದೆ. ಹತ್ತು ವರ್ಷದ ಒಬ್ಬ ಬಾಲಕಿ ಮೇಲೆ ಅತ್ಯಾಚಾರ ಆಗಿದೆ, ದೌರ್ಜನ್ಯ ಆಗಿದೆ, ಅವಳ ಕೊಲೆ ಆಗಿದೆ. ಒಂದು ಬಹಳ ಒಂದು ಸಣ್ಣ ಸಮುದಾಯ, ಹಕ್ಕಿ ಪಕ್ಕಿ ಸಮುದಾಯದವರು, ಅವರು ಹೊಟ್ಟೆಪಾಡಿಗೆ ಮೈಸೂರಿಗೆ ಹೋಗ್ತಾರೆ ದಸರಾ ಹಬ್ಬಕ್ಕೆ. ಅಲ್ಲೇನ್ ಸಂಭ್ರಮ ಮಾಡಕ್ ಹೋಗಿಲ್ಲ, ಮೈಸೂರು ದಸರಾಗೆ ಅವ್ರೇನು ಆಚರಣೆ ಮಾಡಕ್ ಹೋಗಿಲ್ಲ. ಇಲ್ಲಿ ಉದ್ಯೋಗ ಇಲ್ಲಲ್ಲ ನಮ್ಮ ಜಿಲ್ಲೆಯಲ್ಲಿ, ಹಿಂದುಳಿದ ಭಾಗ. ಇಡೀ ದೇಶ ಮುಂದೆ ಹೋದ್ರು ಕಲ್ಯಾಣ ಕರ್ನಾಟಕ, ಕಲಬುರಗಿ ಡಿಸ್ಟ್ರಿಕ್ಟ್ ಸ್ಪೆಷಲಿ ಹಿಂದುಳಿದ ಭಾಗ. ಪಾಪ ಹೊಟ್ಟೆಪಾಡು, ಉಪವಾಸ ಅಂತೂ ಮಲಗಕ್ಕಾಗಲ್ಲ. ಎಲ್ಲಿ ಅವಕಾಶ ಸಿಗುತ್ತೆ ಅಲ್ಲೆಲ್ಲ ಹೋಗ್ಬಿಟ್ಟು ಹಗಲು ರಾತ್ರಿ ದುಡಿದು ಹೊಟ್ಟೆ ತುಂಬಿಸ್ಕೊಂಡು ಮಲ್ಕೊಂತಾರೆ. ಮಲ್ಕೊಂಡಾದ್ಮೇಲೂ ಇವ್ರಿಗೆ ನೆಮ್ಮದಿ ಇದೆಯಾ? ಇಲ್ಲ. ರಾಕ್ಷಸರು ಇರ್ತಾರಲ್ಲ, ಹ್ಮ್ ರಾಕ್ಷಸ ಜಾತಿಯ ಮನುಷ್ಯರಂತೂ ಹೇಳಕ್ ಬರಲ್ಲ, ಪ್ರಾಣಿಗಳಂತನೂ ಹೇಳಕ್ ಬರಂಗಿಲ್ಲ. ಪ್ರಾಣಿಗಳಂತ ಹೇಳಿದ್ರೆ ಇದು ಪ್ರಾಣಿಗಳಿಗೆ ಅವಮಾನ. ಒಬ್ಬ ಒಬ್ಬ ರಾಕ್ಷಸ ಅವಳ ಮೇಲೆ ದೌರ್ಜನ್ಯ ಮಾಡ್ತಾನೆ, ಅತ್ಯಾಚಾರ ಮಾಡ್ತಾನೆ, ಕೊಲೆ ಮಾಡ್ತಾನೆ, ಕಳ್ಳ ಕಿತ್ತು ಬರುತ್ತೆ. ನೆನೆಸ್ಕೊಂಡ್ರೆ ಎಷ್ಟು ನೋವಾಗಿರ್ಬೇಕು ಆ ಹುಡುಗಿಗೆ. ಇದೆಲ್ಲಾಗತ್ತೆ ಅಂತಂದ್ರೆ ಮೈಸೂರು ದಸರಾ ಅರಮನೆಯ ಮೈದಾನದ ಎದುರುಗಡೆ ಆಗತ್ತೆ ಇದು. ಎಲ್ಲಿದೆ ರೀ ಕಾನೂನು ಸುವ್ಯವಸ್ಥೆ ಇವತ್ತು ಕರ್ನಾಟಕದಲ್ಲಿ? ಕರ್ನಾಟಕದ ಸರ್ಕಾರ ಇವತ್ತು ಸತ್ತು ಹೋಗಿದೆ. ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಈ ವಿಷಯದಲ್ಲಿ ನಿಶಬ್ದರಾಗಿದ್ದಾರೆ, ಮೌನ ಧರಿಸಿದ್ದಾರೆ. ಬೇರೆ ಏನೇ ವಿಷಯ ಬಂದ್ರೆ ಆದರಣೀಯ ನರೇಂದ್ರ ಮೋದಿಜಿಯವರ ಬಗ್ಗೆ, ಅಮಿತ್ ಶಾ ಜಿಯವರ ಬಗ್ಗೆ ಇನ್ಸ್ಟೆಂಟ್ ಆಗಿ ಮಾತುಗಳು ಬರುತ್ತೆ. ಅದು ಶಬ್ದ ಬಳಕೆ ಹೇಗಿರುತ್ತೆ ಅಂತಂದ್ರೆ ಅದು ಬಹಳ ಲೋ ಲೆವೆಲ್ ಶಬ್ದ ಬಳಕೆ ಮಾಡ್ತಾರೆ. ಕತ್ತೆ ಕಾಯ್ತಾ ಇದ್ದೀರಾ ಅಂತ ಕೇಳ್ತಾರೆ. ಬಹಳ ನೋವಿನ ಸಂಗತಿ. I strongly condemn the collapse of law and order in our state and specially our region, Kalaburagi district. ನಮಸ್ಕಾರ.